ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ಸ್ವಲ್ಪ ಹೊರಗಡೆ ಹೊರಟಿದ್ನಿ, ಬರ್ಡೇ ಇತ್ತು ನಮ್ಮ ಫ್ರೆಂಡ್ ಮಗಂದು. ಸೊ ಅದಕ್ಕಿಂತ ಮುಂಚೆ ತುಂಬ ರಿಕ್ವೆಸ್ಟೆಡ್ ಒಂದು ಸ್ಯಾರಿ ಅಂತ ಹೇಳ್ಬೋದು. ತುಂಬ ಜನ ಕೇಳಾಕತ್ತಿದ್ರಿ ಈ ಪ್ಯಾಟರ್ನ್ ಒಳಗೆ ಇಳಕಲ್ ಸೀರೆ ತರಿಸ್ರಿ ಅಂಥೇಳಿ. ನಾನು ಫೋಟೋಸ್ ಕೂಡ ತರ್ ಕಳಿಸಿದಿರಿ ಭಾಳ ಜನ. ಸೊ ಸ್ವಲ್ಪ ಲೇಟ್ ಆಯಿತು ತರಿಸೋದು, ಯಾಕಂದ್ರೆ ಲಾಸ್ಟ್ ಟೈಮ್ ನಾನು ಏನು ಇಳಕಲ್ ಸೀರೆದ್ದು ವಿಡಿಯೋ ಮಾಡಿದ್ನಲ್ಲ, ಆವಾಗ ಟೋಟಲಾಗಿ ಹದಿನೈದು ಸೀರೆ ತರಿಸಿದ್ನಿ. ಹದಿನೈದು ಸೀರೆ ಒಂದೇ ದಿವಸ ಹೋಗಿದಾವು. ಇಳಕಲ್ ಸೀರೆ ಎಲ್ಲ ಸುತ್ತಮುತ್ತ ಮೈಸೂರು, ಬೆಂಗಳೂರು ಈ ಕಡೆ ಸುತ್ತಮುತ್ತನ ತೊಗೊಂಡಾರು, ತುಮಕೂರು ಈ ಥರನ. ಸೊ ಅವಾಗಿಂದನೂ ಬೇರೆ ಪ್ಯಾಟರ್ನ್ ತರಿಸ್ರಿ ತರಿಸ್ರಿ ಅಂತ ಹೇಳಕತ್ತಿದ್ರಿ, ತರ್ಸೋಕ್ಕಾಗಿರ್ಲಿಲ್ಲ. ಮೇನ್ ಏನಂದ್ರೆ ನಾನಿರೋದು ಮೈಸೂರು, ಸೀರೆ ಬರೋದು ಇಳಕಲ್ಲಿಂದ ಸ್ವಲ್ಪ ಲೇಟ್ ಆಯಿತು. ನಮ್ಮ ಶೈ ಚಿಂಟೂನ್ ಎಕ್ಸಾಮ್ ಕೂಡ ನಡೀತಾ ಇತ್ತಲ್ಲ, ಹಾಗಾಗಿ ಈಗ ಪಟ ಪಟ ಅಂತ ಹೇಳಿ ಇಳಕಲ್ ಸೀರೆ ತೋರಿಸ್ತೀನಿ ನೋಡ್ರಿ. ಎರಡು ಪ್ಯಾಟರ್ನ್ ಒಳಗೆ ತರಿಸಿದ್ದೇನೆ ನಾನು, ಅಂದರೆ ಒಂದೇ ಪ್ಯಾಟರ್ನು ಎರಡು ಕಲರ್ಸ್ ತರಿಸಿದ್ದೇನೆ. ಈಗ ಟ್ರೆಂಡಿಂಗ್ ಒಳಗಿರುವಂತಹ ಇಳಕಲ್ ಸೀರೆ ಅಂತ ಹೇಳ್ಬೋದು ಇದು. ನೋಡ್ರಿ, ಈ ರೀತಿ ಐತಿ. ಇದೇ ಕಲರ್ ಫೋಟೋನ ಭಾಳ ಜನ ಅಂದ್ರೆ ಭಾಳ ಜನ ಕಳ್ಸಿದ್ರಿ ನನಗೆ, ಇದನ್ನು ತರಿಸ್ರಿ ತರಿಸ್ರಿ ಅಂತೇಳಿ. ಸೊ ಫೈನಲ್ ಆಗಿ ತರ್ಸೇನಿ. ಯಾರಿಗೆಲ್ಲ ಭಾಳ ಇಷ್ಟಪಟ್ಟು ಕೇಳತ್ತಿದ್ರಲ್ಲ, ಬೇಗ ಬೇಗ ಬುಕ್ ಮಾಡ್ಕೋರಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂಥ ನಂಬರ್ಗೆ. ಹಾಗೆ ಸೆರಗೆ ಯಾವ ರೀತಿ ಬರ್ತೈತೆ ಅಂತ ತೋರಿಸ್ತೇನೆ. ಇಳ್ ಇಳಕಲ್ ಸೀರೆದು ಸೆರಗೆ ಒಂದು ಮೆರುಗು ಅಂತ ಹೇಳ್ಬೋದು. ನೋಡ್ರಿ ಏನು ಚಂದ ಬರ್ತೈತಿ ಇಳಕಲ್ ಸೀರೆದ ಸೆರಗು. ನಾನು ಹೋದ ಸಾರಿನ ಹೇಳಿದ್ದೇನೆ, ಭಾಳ ಸಾರಿನೂ ಹೇಳಿದ್ದೇನೆ, ಸೆರಗೆನೆ ಒಂದು ಅಟ್ರಾಕ್ಟಿವ್ ಆಗಿರ್ತೈತಂತ. ನೀವೇನು ಇಲ್ಲ, ಜಸ್ಟ್ ಏನು ವರ್ಕ್ ಮಾಡಿಸೋದು ಬೇಕಾಗಿಲ್ಲ ಬ್ಲೌಸ್ಗೆಲ್ಲ, ಬರೀ ಉಟ್ಕೊಂಡ್ರೆ ಸಾಕು, ಅಷ್ಟು ಕಳೆ ಕಳೆಯಾಗಿ ಎದ್ದು ಕಾಣಿಸ್ತೈತಿ ಇಳಕಲ್ ಸೀರೆ. ತುಂಬ ಜನ ಈಗಲೂ ನಂಗೆ ಫೋನ್ ಮಾಡ್ತಿರ್ತೀರಿ ಇಳಕಲ್ ಸೀರೆ ಆಲ್ರೆಡಿ ನಾನೇನು ಹದಿನೈದು ಕಲರ್ ತರ್ಸೇನಂತ ಏನಲ್ಲ, ಅವು ಹೋದ್ರೂ ಅದೇ ಕಲರ್ ಫೋಟೋದ ಕೇಳ್ತಿರ್ತೀರಿ. ಎಲ್ಲ ಅವೆಲ್ಲ ಸೇಲ್ ಆಗಿದಾವೆ, ಮತ್ತೆ ರೀಸ್ಟಾಕ್ ಮಾಡಿಸ್ಬೇಕು. ಹಾಗೆ ಬ್ಲೌಸ್ ಯಾವ ರೀತಿ ಬರ್ತೈತಪ್ಪ ಅಂದರೆ ಇದಕ್ಕೆ ಪ್ಲೇನ್ ಬ್ಲೌಸು ನೋಡ್ರಿ, ಈ ರೀತಿ ಬ್ಲೌಸ್ ಬರ್ತೈತಿ. ಇದು ಬ್ಲೌಸ್. ದೀಪಾವಳಿ ದಸರಾ ಹಬ್ಬಕ್ಕೆ ಸ್ಪೆಷಲ್ ಆಗಿ ತರಿಸಿದೇನಿ. ಯಾರ್ಯಾರಿಗೆ ಬೇಕಲ್ಲ ಬುಕ್ ಮಾಡ್ಕೋರಿ, ಯಾವುದೇ ಡೆಲಿವರಿ ಚಾರ್ಜಸ್ ಇರೋದಿಲ್ಲ. ಹಾಗೆ ನೆಕ್ಸ್ಟ್ ಕಲರ್ ಪಿಂಕ್. ಲೇಡೀಸ್ಗೆಲ್ಲ ಪಿಂಕ್ ಕಲರ್ ಅಂದ್ರೆ ಭಾಳ ಇಷ್ಟ. ಇವೆರಡು ಟ್ರೆಂಡಿಂಗ್ ಕಲರ್ಸು, ಹಾಗಾಗಿ ಎರಡು ಕಲರ್ ಒಳಗೆ ತರಿಸಿದೇನಿ. ಇದ್ರೊಳಗೆ ಇನ್ನೂ ರೆಡ್ಡು, ಯೆಲ್ಲೋ, ಮೆರೂನ್ ಎಲ್ಲ ಅದಾವು. ನೋಡೋಣ ನಿಮ್ಮೆಲ್ಲರೂ ರೆಸ್ಪಾನ್ಸ್ ಹೆಂಗಿರ್ತೈತೆ ನೋಡಿ. ಅದು ಕಲರ್ಸ್ ಕೂಡ ಅವನು ತರಿಸ್ಬೇಕಂತ ಅನ್ಕೊಂಡೇನಿ. ಪಿಂಕ್ ಒಳಗೆ ಒಂದು ತರ್ಸೇನಿ, ಬ್ಲೂ ಒಳಗೆ ಒಂದು, ಸೇಮ್ ಅದೇ ಥರ ಇರ್ತೈತಿ ಇದು ಕೂಡ. ಇದು ಸೆರಗು ಪಿಂಕ್. ಹಾಗೆ ಬ್ಲೌಸ್ ಪೀಸು ತೋರಿಸ್ಬಿಡ್ತೇನೆ.
ಹಾಗೆ ಬ್ಲೌಸ್ ನೋಡ್ರಿ ಎಷ್ಟು ಅಟ್ರಾಕ್ಟಿವ್ ಅದ ಎರಡು ಕಲರ್ ಕೂಡ. ಇವೆರಡು ಕಲರ್ ಒಳಗೆ ಯಾವ್ದು ಇಷ್ಟ ಆಗ್ತಿತ್ತಲ್ಲ ಸ್ಕ್ರೀನ್ಶಾಟ್ ತೆಗೆದು ನನ್ನ ವಾಟ್ಸಪ್ ನಂಬರ್ಗೆ ಸೆಂಡ್ ಮಾಡಿರಿ. ಇವತ್ತು ಬರಬೇಕು ಅನ್ಕೊಂಡೆ ನಿಮ್ಮ ಮನೆಗೆ, ಇವತ್ತು ಇವ್ರ ಬರ್ಡೇ ಇತ್ತಲ್ಲ. ಹಾ, ಚಿಂಟುಗೆ ಹೇಳಿದ್ದೆ ಹೋಗೋಣ ನಾ ಇವತ್ತು ಅನ್ಕೊಂಡು. ಹ್ಮ್ ಪಪ್ಪ ತಂದಿತ್ತು.
ಸಾತ್ವಿಕ್ ಇಲ್ಲಿ ಸಾತ್ವಿಕ್ ಈಗ
ಹಾ ಹಾಯ್ ಹೇಳು. ಇಲ್ಲಿ ಇಲ್ಲಿ ನೋಡ್ಬೇಕು.
ಬಾಕ್ಸ್ ತಗೊಳ್ರಿ.
ನಿಮ್ದು ಇದೇ ಥರ ಹಾಕ್ತೀನಿ ಬ್ಲಾಗಲ್ಲಿ.
ಏ ಬರುತ್ತೆ ಪ್ರಸಾದ್, ವಿಡಿಯೋ ಮಾಡ್ತಾ ಫೋಟೋ ತೆಗಿಬೋದಲ್ವಾ ಪ್ರಸಾದ್?
ಹಾ ವಿಡಿಯೋ ಮಾಡ್ತಾ
ಹಾಯ್ ಹೇಳಿ.
ಹಾ ಬನ್ನಿ.
ಹ್ಮ್
ವಿಡಿಯೋ
ಏ ಅಮ್ಮ, ಇರ್ರಿ, ಇರ್ರಿ, ಇರ್ರಿ.
ಇದು ವಿಡಿಯೋ ಕೊಟ್ಬಿಡು.
ಎಲ್ಲರೂ ಕಡೆ ಲೋ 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 ಲೋ, ಇರೋ ಇರೋ. ಹಾ
ಸೈಡ್
ಹಿಂದ್ಗಡೆ ಎಳಿತಾ ಇದಾರೆ, ಮುಂದ್ಗಡೆ ನಿಂತ್ಕೊಳ್ಳಿ ಇನ್ನ.
ಅಲ್ಲಿ ಹೋಗಿ. ಹಾ ಹೋಗು.
ಪ್ರಸಾದ್, ಎಲ್ಲ ಮುಂದೆ ಬನ್ನಿ, ಎಳಿತಾ ಇದಾರೆ ಹಿಂದ್ಗಡೆದು.
ಇದು ಹಿಂದೆ ಇರೋದು ಎಳಿಬೇಡ, ಎಲ್ಲ ಬಿದ್ದೋಗುತ್ತೆ.
ಏ ಎಲ್ಲ ಮುಂದಕ್ಕೆ ಬನ್ನಿ, ಮುಂದಕ್ಕೆ ಬನ್ನಿ,
ಹಿಂದೆ ಒಂಚೂರು ಒಂಚೂರು ಮುಂದೆ ಬನ್ನಿ. ಹಾ, ಹಿಂದೆ ಎಳೆದ್ರೆ ಎಲ್ಲ ಬಿದ್ದೋಗ್ಬಿಡುತ್ತೆ ಆಮೇಲೆ.
ನೀವು ಮುಂದೆ ಬನ್ನಿ ಎಲ್ಲ. ಏ ಇರೋ, ಅಭಿನವ್ ಬರ್ತಾನೆ ಇರೋ. ಇಟ್ಕೋ ಬಿದ್ದು ಇವನ್ನ. ಇದು ಅಭಿನವ್ ಕೈಯಲ್ಲಿ ಇಟ್ಕೊಂಡು ಕಟ್ ಮಾಡ್ಕೊ. ಹಾ ಹಾ ಹಾ, ಈಗ ಕಟ್ ಮಾಡಿ. Happy birthday to you, happy birthday. దాని ఎంటికలే కనిపిస్తుంది. ಮುಂದೆ ಬಾ.
ಹಂಗೆ ಆ ಕಡೆ ಕೊಟ್ಬಿಡು. ಸಾತ್ವಿಕ್ ಇಲ್ಲಿ ಇಲ್ಲಿ. ಏ ರಜನಿ ಇಲ್ಲಿ ಈ ಕಡೆ, ಯೋಗೀಶ್ ಅಣ್ಣ, ಯೋಗೀಶ್ ಅಣ್ಣ ಈ ಕಡೆ. ಅಲ್ಲಿ ಅವ್ನು ನೋಡಲ್ಲಿ.
ಅಮ್ಮ ಬನ್ನಿ.
ನಿಶಾ ಬ್ರಾಸ್ಲೆಟ್ ಬ್ರಾಸ್ಲೆಟ್ ತೋರ್ಸು, ನಿನ್ ಬ್ರಾಸ್ಲೆಟ್ ತೋರ್ಸು. ವಾವ್,
ಬಾರ ಬಾರ ಇಲ್ಲಿ
ಹಾಯ್ ಹೇಳು.
ಹಾಯ್.
ಅವಾಗ್ಲೇ ಹೇಳಿದಾರೆ. ವಿಸ್ಮಯ ನೀನ್ ಹೇಳು. ನಮ್ ಚಿಂಟು
ಕರ್ಕೊಳ್ಳಿ ಅವ್ನ ಇಲ್ಲಿ. ಸಾತ್ವಿಕ್ ಈ ಕಡೆ.
ಹಾಯ್ ಹೇಳಿ. ಪ್ರಿಯಾಂಕಾ ಮತ್ತೆ ನಿಮ್ಮ ಹೆಸರೇ ಮರ್ತಿದ್ದೀನಿ. ಉನ್ನಂದಿ ಮತ್ತೆ ಪ್ರಿಯಾಂಕಾ ಇದ್ದಾರೆ ನೋಡಿ. ಒಳ್ಳೆ ಹುಡುಗಿ ಪ್ರಿಯಾಂಕಾ. ನಿಜವಾಗ್ಲೂ ನಿಜವಾಗ್ಲೂ ತುಂಬಾ ಸಾರಿ ಒಂಥರ ತುಂಬಾ ಹತ್ರದವರು ಅನ್ನೋ ತರಾನೇ ಫೀಲ್ ಆಗುತ್ತೆ. ಯಾವಾಗ್ಲೂ ಸಿಗ್ತೀವಿ ಆದ್ರೂನು. ಯಮುನಾ ಇದ್ದಾರೆ, ಯಮುನಾ ಮೇಡಮ್ ಅವ್ರು ಇಲ್ಲೇ ಇದ್ದಾರೆ. ಆಗ್ಲಿಂದ ಹಾಯ್.
ಓ ಎಲ್ಲ ಈ ಕಡೆ ಬನ್ನಿ.
ಅಲ್ಲ, ಜಮುನಾ ಮೂರನೇ ಸರಿ ಹಾಯ್ ಹೇಳಿದ್ರಿ ಈಗ ಆಲ್ರೆಡಿ ವ್ಲಾಗಲ್ಲಿ.
ನೋಡಪ್ಪ ಆಂಟಿ.
ನಿಮ್ಮ ಮಕ್ಕಳು ಇಲ್ಲಿ ಬ್ಯುಸಿ ಇದ್ದಾರೆ ಎಲ್ಲರೂ. ಕಂಟಿನ್ಯೂ ಮಾಡೋಣ, ಮತ್ತೆ ಊಟ ಮಾಡ್ಬೇಕಾದ್ರೆ ಮತ್ತೆ ಕಂಟಿನ್ಯೂ ಮಾಡೋಣ. ಸ್ಮೈಲ್.
ಏ, ಎಲ್ಲರಿಗೂ ಗಿಫ್ಟ್ ಸಿಕ್ಕಿದೆ ಅಲ್ವಾ? Everybody got their gift. Now I give the food. Uh, all kids go outside.
ಬಂದಿದ್ದಾರೆ ಅಂತ ಹೇಳ್ತಾ ಇದಾರೆ ನೋಡಲ್ಲಿ. ಸ್ಮೈಲ್ ಮಾಡ್ಬಿಡು, ಸ್ಮೈಲ್ ಮಾಡ್ಬಿಡು, ಸ್ಮೈಲ್ ಸ್ಮೈಲ್ ಮಾಡ್ಬಿಡು. ದೊಡ್ಡ ಸ್ಮೈಲ್.
ಊಟ ಮಾಡೋಣ ಬರ್ರಿ ಎಲ್ಲರೂ.
ಬ್ಯಾಂಕಲ್ ಬಂಗಾರಿ ಹಾಕ್ಲಾ ಸಾಂಗು? ಹಾಕ್ಲಾ? ಬ್ಯಾಂಕಲ್ ಬಂಗಾರಿ ಬೇಡವಾ?
Welcome back friends. ನೋಡ್ರಿ ಈಗ ಟೈಮು ಹತ್ತು ಗಂಟೆ. ನಮ್ಮ ಚಿಂಟು ಫುಲ್ ಕುಣ್ದಾಡಿ ಕುಣ್ದಾಡಿ ನೋಡ್ರಿ ಬರ್ಡೇ ಒಳಗೆ ಸುಸ್ತಾಗಿ ಮಲ್ಕೊಂಬಿಟ್ಟಾನು. ಡೈಲಿ ಹನ್ನೊಂದು ಗಂಟೆ ಆದರೂ ಮಲ್ಕೊಳ್ಳೋದು ಒಂದು ಖಬರ ಇರ್ತಿರ್ಲಿಲ್ಲ ಅವನಿಗೆ. ಈಗ ಮನೆಗೆ ಬರ್ತಿದ್ದಂಗೆ ನಿದ್ದೆ ಹೊಡೆಯತ್ತಾನು. ಯಾಕಂದ್ರೆ ಅಲ್ಲಿ ಫುಲ್ ಅವ್ನ ಫ್ರೆಂಡ್ಸ್ ಎಲ್ಲ ಸಿಕ್ಬಿಟ್ಟಿದ್ರಲ್ಲ, ಸಿಕ್ಕಾಪಟ್ಟೆ ಕುಣ್ದಾಡ್ದ. ನನ್ನ ಕೈಗೆ ಸಿಕ್ಕಿರಲಿಲ್ಲ, ಬರೀ ಓಡಾಡಕತ್ಬಿಟ್ಟಿದ್ದ. ಭಾಳ ಜನ ಫ್ರೆಂಡ್ಸ್ ಸಿಕ್ಕಿದ್ರು, ನಾನು ಕೂಡ ಭಾಳ ಮಾತಾಡ್ತೇನೆ. ಫ್ರೆಂಡ್ಸ್ ಸಿಕ್ಬಿಟ್ರೆ ಪ್ರಪಂಚನೇ ಮರ್ತಿರ್ತಾನೆ ಅಂತ ಹೇಳ್ಬೋದು. ಅದಾಯಿತು ಇದಾಯಿತು ಅಂತ ಹಂಗೆ ಮಾತು ಮಾತು ಮಾತೊಳಗೆ ಮುಳುಗ್ಬಿಟ್ಟಿದ್ನಿ. ಎಲ್ಲ ಫ್ರೆಂಡ್ಸ್ ಜೊತೆ ಮಾತಾಡಿದ್ನಿ. ಮತ್ತು ನಾನು ಡೈಲಿ ಅಂತೂ ಇಲ್ಲೇ ಎಲ್ಲ ಇದ್ರೂ ಯಾರೂ ಸಿಗೋದಿಲ್ಲ. ನಾವು ಹೆಚ್ಚಾಗಿ ಈ ಥರ ಏನಾದರೂ ಫಂಕ್ಷನ್ ಇದ್ದಾಗನ ಸಿಗೋದು, ಇಲ್ಲೇ ಇದ್ರೂ ಕೂಡ. ಸೊ ಸಿಕ್ಕಾಗ ಸಿಕ್ಕಾಪಟ್ಟೆ ಮಾತಾಡಿಬಿಡೋದು ಇದಾಗಿಬಿಡ್ತೈತಿ. ಹಾಗೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ನಾನು ನಾಳೆ ಬೆಳಿಗ್ಗೆ ಕಂಟಿನ್ಯೂ ಮಾಡ್ತೇನೆ. Good morning friends, welcome back. ನೋಡಿರಿ ಇವತ್ತು ಶನಿವಾರ, ಈಗ ವ್ಲಾಗ್ನ ಕಂಟಿನ್ಯೂ ಮಾಡತ್ತೇನೆ ನಾನು. ನೆನ್ನೆ ಸ್ವಲ್ಪ ಯಾಕೋ ಟಯರ್ಡ್ ಅನ್ಸಾಕತ್ಬಿಟ್ಟಿತ್ತು, ಹಾಗಾಗಿ ಮಲ್ಕೊಂಬಿಟ್ನಿ. ಸ್ವಲ್ಪ ಕಿಚನ್ ಕ್ಲೀನಿಂಗ್ ಏನೂ ಮಾಡೋಕ್ಕಾಗಿರಲಿಲ್ಲ, ಹಾಗಾಗಿ ಎಲ್ಲ ಅವ್ರ ಜಾಗದಾಗ ತೆಗೆದು ಒಂದು ಸಾರಿ ನೀಟಾಗಿ ಕಿಚನ್ ಕ್ಲೀನ್ ಮಾಡಿ ಆಮೇಲೆ ನಾಷ್ಟಾದ ಕೆಲಸ ಮಾಡೋನು ಅಂತ ಅಂದ್ಕೊಂಡೇನಿ. ಚಿಂಟುಂದು ಎಕ್ಸಾಮ್ ಮುಗ್ದಿರೋದ್ರಿಂದ ನನಗೆ ಬೆಳಿಗ್ಗೆ ಏಳೋದು ನಾಷ್ಟ ಮಾಡೋದು ಸ್ವಲ್ಪ ಕೆಲಸ ಕಮ್ಮಿ ಆಗೈತಿ. ಶ್ರೇಯಸ್ಗೆ ಏನಾದರೂ ಸಿಂಪಲಾಗಿ ನಾಷ್ಟ ಮಾಡಿಕೊಟ್ಟಿರ್ತೀನಿ. ಅವನು ಈಗ ಸದ್ಯಕ್ಕೆ ನ ಅಲ್ಲೇ ಕ್ಯಾಂಟೀನ್ ಒಳಗನ ನಾಷ್ಟ ಮಾಡತ್ತಾನು. ಮತ್ತು ನೋಡಿರಿ ಎಲ್ಲಿಟ್ರೂ ಬೆಲ್ಲದೊಳಗೆ ಇರಿವಿ ಸಿಕ್ಕಾಪಟ್ಟೆ ಆಗತ್ತವು. ಅದ್ರೊಳಗೆ ಲವಂಗನೂ ಹಾಕಿಟ್ನಿ ನಾನು ಬೆಲ್ಲದೊಳಗೆ, ಆದ್ರೂ ಇರುವಿ ಬಿಡವಲ್ಲು, ಏನು ಮಾಡ್ಬೇಕು ತಿಳಿವಲ್ತು. ಮತ್ತು ಇಷ್ಟು ಕ್ಲೀನ್ ಆಗಿಬಿಟ್ರೆ ಇನ್ನು ಫುಲ್ ಡೇ ಟೆನ್ಷನ್ ಇರೋದಿಲ್ಲ. ಅಲ್ಲಲ್ಲೇ ಅಲ್ಲಲ್ಲೇ ಅಂತ ಅಂದ್ಬಿಡ್ಕ ಸಂಜೆ ಅನ್ನೋಷ್ಟೊತ್ತಿಗೆ ಒಂದು ರಾಶಿ ಅನಿಸ್ಬಿಡ್ತೈತೆ ಕೆಲಸ. ಸೊ ಹಾಗಾಗಿ ಕಿಚನ್ ಮಾತ್ರ ಫಸ್ಟ್ ಕ್ಲೀನ್ ಮಾಡೇ ಬಿಟ್ಟಿರ್ತೇನೆ.
ನಮ್ಮ ಚಿಂಟು ಅಂತೂ ಇನ್ನು ಎರಡು ವಾರ ಫುಲ್ ರೆಸ್ಟ್ ಅಂತ ಹೇಳ್ಬೋದು. ಅವ್ನಿಗೀಗ ಊರಿಗೆ ಹೋಗ್ಬೇಕು ಅನ್ನೋದೊಂದು ಚಿಂತೆ ಹತ್ತೈತಿ. ನನ್ನ ಫ್ರೆಂಡ್ಸ್ ಎಲ್ಲ ದಸರಾ ರಜಾಕ್ಕೆ ಊರಿಗೆ ಹೊಂಟಾರು, ನಾವು ಹೋಗೋನು ಹೋಗೋಣ ಅನ್ನತ್ತಾನು. ಮೇನ್ ಏನಂದ್ರೆ ನಮ್ಮ ದೀಪ ದೀಪ ಹಾಕೋದೈತಿ, ಅಂದ್ರೆ ಅಖಂಡ ಪೂಜೆ. ಹಾಗಾಗಿ ನಮ್ಗೆ ಹೋಗೋಕ್ಕಾಗಂಗಿಲ್ಲ. ಮುಂಚೆ ಎಲ್ಲ ಈ ಮನೆ ಕಟ್ಟೋಕ್ಕಿಂತ ಮುಂಚೆ ಅದೆಲ್ಲ ನಾನು ಮಾಡ್ತಿರ್ಲಿಲ್ಲಲ್ಲ, ಅವಾಗ ಹೋಗ್ತಿದ್ನಿ. ಈ ಮನೆಗೆ ಬಂದಮೇಲೆ ಅದು ನಾವು ದೀಪ ಹಾಕಕತ್ವಿ, ಹಾಗಾಗಿ ಊರಿಗೆ ಹೋಗೋದೊಂದು ಮಿಸ್ ಆಗಕತ್ಬಿಟ್ಟೈತಿ ಅದೊಂದು. ಯಾಕಂದ್ರೆ ಐದೇ ದಿವ್ಸದ ದೀಪ ನಮ್ಮದು ಇತ್ತು, ಊರಿಗೂ ಹೋಗೋಕ್ಕಾಗೋದಿಲ್ಲ, ಹೋದ್ರೆ ದೀಪ ಹಾಕೋದಿರ್ತೈತಿ, ಅಲ್ಲೂ ನೆಮ್ಮದಿಯಾಗಿರೋಕ್ಕಾಗಂಗಿಲ್ಲ, ಹಂಗೆ ಆಗಕತ್ಬಿಟ್ಟಿತ್ತು. ಅದಕ್ಕೆ ನಮ್ಮ ಮನೆಯವ್ರಿಗೆ ಆಲ್ರೆಡಿ ನಾನು ಹೇಳಿಟ್ಟೇನಿ, ಹೋಗ್ತೇವೆ ನಾವು ಊರಿಗೆ ಅಂತ. ಅವರು ಆಯಿತು ದೀಪಾವಳಿಗೆ ಹೋಗಂದಾರು, ಸೊ ದೀಪಾವಳಿಗೆ ಹೋಗಲೇಬೇಕು. ಒಂದೆರಡು ದಿವಸ ಎಕ್ಸ್ಟ್ರಾ ರಜೆ ಹಾಕಿದ್ರೆ ಟೋಟಲಾಗಿ ಒಂದು ಹತ್ತು ದಿವಸ ರಜೆ ಸಿಗ್ತೈತೆ ನಮ್ಗೆ. ಅದೊಂದು ಪ್ಲ್ಯಾನ್ ಮಾಡಿ ಇಟ್ಕೊಂಡೇನು ಊರಿಗೆ ಹೋಗೋದನ್ನು. ಮತ್ತು ವರ್ಷ ಪೂರ್ತಿ ಬರೀ ಇಲ್ಲೇ ಅಂದ್ರೆ ಒಂದೊಂದು ಸಾರಿ ಬೋರಿಂಗ್ ಆಗಿಬಿಡ್ತೈತಿ. ಅದೇ ಅಡುಗೆ ಅದೇ ಕೆಲಸ, ಏನೂ ಚೇಂಜ್ ಇಲ್ಲಪ್ಪ ಅನ್ನಿಸ್ತೈತಿ. ಯಾಕಂದ್ರೆ ದೂರ ಅಂದ್ಕೊಂಡು ನಮ್ಮ ಮನೆಗೂ ಯಾರೂ ಬರೋಂಗಿಲ್ಲ, ಸ್ಕೂಲ್ ಅಂದ್ಕೊಂಡು ನಾನು ಹೋಗಂಗಿಲ್ಲ. ಹೀಗಾಗಿ ಒಂದೊಂದು ದಿವಸ ಜೋಶ್ ಇರ್ತೈತಿ ಕೆಲಸ ಮಾಡೋಕೆ, ಒಂದೊಂದು ದಿವಸ ಫುಲ್ ಸಿಕ್ಕಾಪಟ್ಟೆ ಸಿಟ್ಟು ಬರ್ತಿರ್ತೈತಿ, ಏನಪ್ಪ ಇದು ಏನು ಚೇಂಜೇ ಇಲ್ವಲ್ಲ ಅಂತ ಅನಿಸ್ತೈತಿ. ದೀಪಾವಳಿಗೆ ಹೋಗಿ ಬಂದುಬಿಟ್ರೆ ಮತ್ತೆ ಏನೋ ಒಂದು ಎನರ್ಜಿ ಸಿಕ್ಕಂಗೆ ಆಗ್ತೈತಿ, ಮತ್ತೆ ಏನೋ ಮಾರ್ಚ್ ಏಪ್ರಿಲ್ವರೆಗೂ ಟೆನ್ಷನ್ ಇರೋದಿಲ್ಲ, ಮತ್ತೆ ಎಳಿಬೋದು ಅಲ್ಲಿವರೆಗೂ ದಿನಗಳನ್ನು. ಸೊ ಹಾಗಾಗಿ ದೀಪಾವಳಿಗಂತೂ ಕನ್ಫರ್ಮು, ನಾನಂತೂ ಊರಿಗೆ ಹೋಗೇ ಹೋಗ್ತೇನೆ. ನಿನ್ನೆ ಹಾಕಿದ ಅರಿವುಗಳು ಹಸಿದು, ಸೊ ಹಾಗಾಗಿ ಬಿಸಿಲಿಗೆ ಹಾಕಿದ್ನಿ ಈಗ. ಹಾಗೆ ನೋಡ್ರಿ, ಇವತ್ತು ದಾಸವಾಳ ಹೂವು ಒಂದೇ ಸಾರಿ ಮೂರು ಹೂವು ಬಿಟ್ಟವು. ತುಳಸಿ ಗಿಡ ಎಷ್ಟು ದೊಡ್ಡದಾಗಿತ್ತು ನೋಡ್ರಿ ಇಲ್ಲಿ. ಇನ್ನೂ ಗಿಡಗಳ್ನ ಹಾಕಬೇಕು, ಎಲ್ಲ ಒಣಗಿದಾವೆ ಕೆಲವೊಂದು, ಕೆಲವೊಂದು ಆ ಕಡೆ ಅದಾವು. ಖಾಲಿ ಪಾಟ್ ಒಳಗೆಲ್ಲ ಗಿಡ ಹಾಕಬೇಕು ಅಂತ ಅಂದ್ಕೊಂಡೇನಿ. ಕೆಲಸದ ಬ್ಯುಸಿ ಒಳಗೆ ಈ ಕಡೆ ಬರೋಕ್ಕೂ ಆಗಿಲ್ಲ, ನೋಡೋಕ್ಕಾಗಿಲ್ಲ. ಸ್ವಲ್ಪ ರೀಪಾಟಿಂಗ್ ಕೆಲಸ ಎಲ್ಲ ಮಾಡಬೇಕು ಅಂತ ಅಂದ್ಕೊಂಡೇನಿ. ಹಂಗೆ ನಾಷ್ಟಾಕ್ಕೆ ಶ್ರೇಯಸ್ಗೆ ನಾನು ದೋಸೆ ಮಾಡಿಕೊಟ್ಟಿದ್ನಿ, ಏಳುವರೆಗೆ ಹೋದ ಅವನು ಕಾಲೇಜ್ಗೆ. ಮತ್ತು ನಮ್ಮ ಮನೆಯವ್ರಿಗೆ ಮತ್ತು ಚಿಂಟುಗೆ ಲಾಸ್ಟ್ ಅಂದ್ರೆ ಲಾಸ್ಟ್ ಪುಳಿಯೋಗರೆ ಗೊಜ್ಜಿತ್ತು, ಅದನ್ನೇ ಬಿಸಿ ಅನ್ನಕ್ಕೆ ಕಲಸಿ ಪುಳಿಯೋಗರೆ ಮಾಡಿಕೊಡತ್ತಿದ್ನಿ. ಮತ್ತು ನಾನು ಓಟ್ಸ್ ಮಾಡ್ಕೊಂಡು ತಿನ್ಬೇಕಂತ ಅಂದ್ಕೊಂಡೇನಿ. ಜಸ್ಟ್ ಇಬ್ಬರಿಗೆ ಮಾತ್ರ ನಾಷ್ಟ. ಈಗ ಚಿಂಟುನ ಸ್ಕೂಲ್ ಇದ್ದಾಗ ರೆಗ್ಯುಲರಾಗಿ ಏನಾದರೂ ಸ್ಪೆಷಲ್ ಸ್ಪೆಷಲ್ ಅಂತ ನಾಷ್ಟ ಮಾಡ್ತೇನೆ. ಈಗ ಇನ್ನು ರಜಾ ಬಿಡ್ತಲ್ಲ, ಸ್ವಲ್ಪ ಇದೇ ಥರ ನಂದು ಉಪ್ಪಿಟ್ಟು, ಅವಲಕ್ಕಿ, ಪುಳಿಯೋಗರೆ, ಚಿತ್ರಾನ್ನ ಬರೀ ಈಸಿಯಾಗಿರೋದೇ ಮಾಡ್ತಿರ್ತೇನೆ. ಮತ್ತು ಸ್ಕೂಲ್ ಆದಮೇಲೆ ಇರೋದು ಅಂದ್ಕೊಂಡು ಸ್ವಲ್ಪ ತುಪ್ಪ ಸೇರಿಸಿ ಪುಳಿಯೋಗರೆ ಗೊಜ್ಜನ್ನು ಕಲಿಸ್ಕೊಳತ್ತಿದ್ನಿ. ಮೇನ್ ಏನಂದ್ರೆ ಪುಳಿಯೋಗರೆ ಗೊಜ್ಜು ಮಾಡಿದ್ನಿ, ಮಸ್ತ್ ಅಂದ್ರೆ ಮಸ್ತ್ ಬಂದಿತ್ತು ರೀ. ಇನ್ನು ನೆಕ್ಸ್ಟ್ ನಾನು ಯಾವಾಗಲಾದ್ರೂ ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ. ಒಂದು ಹದಿನೈದು ದಿವಸ ಬಂತದು. ಯಾವಾಗಲಾದರೂ ಸಾರು ಮಾಡೋಕೆ ಟೈಮ್ ಇಲ್ಲದೆ ಇದ್ದಾಗ, ನಾಷ್ಟ ಮಾಡೋಕೆ ಟೈಮ್ ಇಲ್ಲದೆ ಇದ್ದಾಗ ಕ್ವಿಕ್ಕಾಗಿ ಆಗೋದಿದು ನಾಷ್ಟ.
ಮತ್ತು ಮಾನಮ್ಮಿ ಬಂತಲ್ಲ, ಇನ್ನು ಮಹಾನವಮಿಗೆ ಮನೆ ಕ್ಲೀನಿಂಗ್ ಮಾಡಬೇಕು ಅಂಥೇಳಿ ಆಲ್ರೆಡಿ ಬೆಡ್ದು ಎಲ್ಲ ಬೆಡ್ಶೀಟ್ ಎಲ್ಲ ತೆಗೆದು ನೆನ್ನೆನೇ ವಾಶ್ ಮಾಡಿ ಹಾಕಿದ್ನಿ, ಮೇಲೆ ಕೆಳಗಿನ ಬೆಡ್ಶೀಟು. ಈಗೆಲ್ಲ ಸುತ್ತಮುತ್ತ ಧೂಳ ಎಲ್ಲ ಒರೆಸಿ ಫ್ರೆಶ್ಶಾಗಿ ಹಾಸಿಗೆ ಎಲ್ಲ ಹಾಕಿ ವಾಶ್ ಮಾಡಿ ಎಲ್ಲ ಈಗ ಬೆಡ್ಗೆ ಎಲ್ಲ ನಾನು ಹಾಕಾಕತ್ತಿದ್ನಿ ಬೆಡ್ಶೀಟೆಲ್ಲ. ಮತ್ತು ಇನ್ನೇನಿಲ್ಲ, ಇನ್ನೂ ನಾನು ಅಡುಗೆ ಮನೆ ಕ್ಲೀನ್ ಮಾಡ್ಬೇಕು ರೀ, ದೇವ್ರ ಮನೆ ಕ್ಲೀನ್ ಮಾಡಬೇಕು, ಸೋಫಾ ಕವರು ಅದು ಇದು ಎಲ್ಲ ಇವತ್ತು ವಾಷಿಂಗ್ ಮೆಷಿನ್ ಹಾಕ್ಬೇಕಂತ ಅಂದ್ಕೊಂಡೇನಿ. ಒಟ್ಟಿನಲ್ಲಿ ನಮ್ದು ಐದು ದಿವ್ಸದ ದೀಪ ಶುರು ಆಗೋಷ್ಟೊತ್ತಿಗೆ ಇಡೀ ಮನೆ ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡೇನಿ. ಕಿಚನ್ ಒಂದು ದಿವಸ ಬೇಕೇ ಬೇಕು, ಒಂದು ಅರ್ಧ ದಿವಸ ಅಂತೂ ಬೇಕು ಎಲ್ಲ ಡ್ರಾಯರ್ ಎಲ್ಲ ತೆಗೆದು ಕ್ಲೀನ್ ಮಾಡೋಕೆ. ಯಾಕಂದ್ರೆ ಭಾಳ ದಿವಸ ಆಯಿತು ನಾನು ಕ್ಲೀನ್ ಮಾಡೇ ಇಲ್ಲ, ಕಿಡ್ನಿ ಸ್ಟೋನ್ ಆಯ್ತು ಅಂಥೇಳಿ ಅವಾಗ ಸ್ವಲ್ಪ ದಿವಸ ಗ್ಯಾಪ್ ಆಯಿತು. ಈಗ ಮಹಾನವಮಿ ಇರೋದ್ರಿಂದ ದೀಪ ಹಾಕತೈತಲ್ಲ, ಆ ಇದಕ್ಕಾದರೂ ಮನೆ ಫುಲ್ ಕ್ಲೀನ್ ಆಗ್ತೈತಿ ಈಗ. ಮತ್ತು ಕರ್ಟನ್ ಅಂತೂ ನಾನು ವರ್ಷಕ್ಕೊಂದೇ ಸಾರಿ ವಾಶ್ ಮಾಡೋದು. ಈಗ ಕರ್ಟನ್ ಒಂದು ಬಿಟ್ಟು ಇಡೀ ಮನೆ ಎಲ್ಲ ಫುಲ್ ಕ್ಲೀನ್ ಆಗ್ತೈತೆ ನೋಡಿರಿ ಇನ್ನೊಂದು ಎರಡು ಮೂರು ದಿವಸದಾಗ. ಒಂದೇನೋ ಖುಷಿ ಅನಿಸ್ತತಿ ಕ್ಲೀನ್ ಮಾಡಿದಾಗಲೂ, ಮನ್ಸಿಗೆ ಖುಷಿ ಅನಿಸ್ತತಿ. ಹಬ್ಬದ ನೆಪದಾಗ ಮನೇನೂ ಕ್ಲೀನ್ ಆಗ್ತೈತಿ, ಮೇನ್ ಅದು ಇಂಪಾರ್ಟೆಂಟು. ಮತ್ತು ಇಳಕಲ್ ಸೀರೆನೂ ಅಷ್ಟೇ, ನಾನು ಟೋಟಲಾಗಿ ಇಪ್ಪಿತ್ತು ಇಪ್ಪತ್ತು ಪೀಸ್ ತರಿಸಿದ್ದೇನೆ ಒಂದೊಂದು ಕಲರ್ ಒಳಗೆ. ಯಾರ್ಯಾರಿಗೆ ಇಷ್ಟ ಆಗ್ತೈತಲ್ಲ ನನಗೆ ವಾಟ್ಸಪ್ ಮೂಲಕ ಸ್ಕ್ರೀನ್ಶಾಟ್ ತೆಗೆದು ಬುಕ್ ಮಾಡ್ಕೋರಿ.